ಶ್ರೀ ಸಾಯಿ ಸಚ್ಚರಿತೆಯ ಇಪ್ಪತ್ತೆರಡನೇ ಅಧ್ಯಾಯ. ಸರ್ವಜ್ಞಮೂರ್ತಿ ಸಾಯಿ ಗುರು. ಶ್ರೀ ಗುರುಭ್ಯೋ ನಮಃ. ಭಗವಂತನ ರೂಪ ಲಕ್ಷಣಗಳನ್ನು ವರ್ಣಿಸುವುದು ಆಕಾಶದಲ್ಲಿ ತಾರೆಗಳನ್ನೆಣಿಸಿದಷ್ಟೇ ಅಸಾಧ್ಯ ಕೆಲಸ. ಸಾವಿರ ನಾಲಿಗೆಯ ಆದಿಶೇಷನಿಗೂ ಇದು ಸಾಧ್ಯವಿಲ್ಲ. ಈ ಜೀವನದ ಗುರಿಯೇ ಪರಮಾತ್ಮನ ಧ್ಯಾನ. ಕೃಷ್ಣ ಪಕ್ಷದಲ್ಲಿ ಚಂದ್ರನು ದಿನದಿನಕ್ಕೆ ಕಳೆಗುಂದಿ ಅಮಾವಾಸ್ಯೆಯ ದಿನ ಕಣ್ಮರೆಯಾಗುತ್ತಾನೆ. ನಂತರ ಶುಕ್ಲ ಪಕ್ಷದ ಆರಂಭ. ದಿನದಿನವೂ ಚಂದ್ರನ ಪ್ರಭೆ ಹೆಚ್ಚಾಗತೊಡಗುತ್ತದೆ. ಶ್ರೀ ಸಾಯಿನಾಥರ ಭಾವಚಿತ್ರವನ್ನು ಗಮನವಿಟ್ಟು ನೋಡೋಣ. ಬಲಗಾಲಿನ ಹೆಬ್ಬೆರಳಿನ ಮೇಲೆ ಎಡಗೈ ತೋರು ಬೆರಳು ಹಾಗೂ ಮಧ್ಯದ ಬೆರಳನ್ನು ಇಟ್ಟುಕೊಂಡಿದ್ದಾರೆ. ಅವರ ಸಂದೇಶ ಹೀಗಿದೆ: ನೀವು ನನ್ನನ್ನು ಅರಿಯಬೇಕಾದರೆ ಮೊದಲು ನಾನು, ನನ್ನದು ಎಂಬೀ ಭಾವನೆಗಳನ್ನು ತೊರೆಯಬೇಕು. ಬಲ ಹೆಬ್ಬೆಟ್ಟಿನ ಮೇಲೆ ನಿಮ್ಮ ಚಿತ್ತವನ್ನು ನೆಲೆಗೊಳಿಸಿ. ಆಗ ನಿಮಗೆ ಜ್ಞಾನದ ಅರಿವಾಗುತ್ತದೆ. ಈ ಧ್ಯಾನವೇ ಭಕ್ತಿ ಮಾರ್ಗದ ಸುಲಭ ಸಾಧನವಾಗಿದೆ. ಶ್ರೀ ಬಾಬಾ ನೆಲೆಸಿದ ಶಿರಡಿ ಪವಿತ್ರ ಕ್ಷೇತ್ರವಾಯಿತು. ಬಡವ ಬಲ್ಲಿದರೆನ್ನದ ನಾನಾ ಭಕ್ತರು ಇಲ್ಲಿ ಸೇರುತ್ತಿದ್ದರು. ಬಾಬಾ ಕೆಲವೊಮ್ಮೆ ಧ್ಯಾನಮಗ್ನರಾಗಿದ್ದರೆ ಮತ್ತೊಮ್ಮೆ ನೀತಿಬೋಧಕ ಕಥೆಗಳನ್ನು ಹೇಳುತ್ತಿದ್ದರು. ಭಕ್ತರ ಯೋಗ್ಯತೆಗೆ ಅನುಗುಣವಾಗಿ ಅವರ ಉಪದೇಶ ಸಾಗುತ್ತಿತ್ತು. ಅವರ ಲೀಲೆಗಳು ಅಗಣಿತ. ಬಾಳಾಸಾಹೇಬ ಮಿಲೀಕರ ಎಂಬ ಭಕ್ತರು ಶಿರಡಿಯ ಮಸೀದಿಯಲ್ಲಿ ಬಾಬಾ ಅವರನ್ನು ದರ್ಶಿಸಿ ಹೊರಡುವುದರಲ್ಲಿದ್ದಾಗ, ನಿನಗೆ ಹಾವು ಗೊತ್ತೇ ಎಂದು ಹೇಳಿ ದ್ವಾರಕಾಮಾಯಿಗೆ ಬಂದವರಿಗೆ ಅದರ ಭಯವಿಲ್ಲ ಎಂದು ಅಭಯ ನೀಡಿದರು. ಇದರ ಮರ್ಮ ಯಾರಿಗೂ ಗೊತ್ತಿರಲಿಲ್ಲ. ಬಾಳಾಸಾಹೇಬರು ಅಲ್ಲಿಂದ ಹೊರಟಾಗ ಶ್ಯಾಮನನ್ನು ನಿನ್ನ ಜೊತೆ ಕರೆದುಕೊಂಡು ಹೋಗು ಎಂದು ಹೇಳಿದರು. ಆದರೆ ಮಿಲೀಕರ ಅವರು ತಾವೊಬ್ಬರೇ ಹೋಗುವುದಾಗಿ ತಿಳಿಸಿದರು. ಪುನಃ ಯೋಚಿಸಿ ಶ್ಯಾಮ ಅವರೊಂದಿಗೆ ಹೊರಟು ಚಿತಳಿ ಎಂಬ ಊರನ್ನು ರಾತ್ರಿ ತಲುಪಿದರು. ರಾತ್ರಿ ಹೊತ್ತಿನಲ್ಲಿ ಎಲ್ಲಿಂದಲೋ ಒಂದು ಹಾವು ಬಂದು ಅವರ ಹೊದಿಕೆಯ ಮೇಲೆ ಕುಳಿತಿತ್ತು. ಅವರಿಗೆ ಭಯವಾಯಿತು. ಶ್ಯಾಮ ಅವರು ಸದ್ದಿಲ್ಲದೆ ಕೋಲಿನಿಂದ ಅದನ್ನು ಹೊಡೆದು ಕೊಂದರು. ಬಾಬಾ ಮೊದಲೇ ಅವರಿಗೆ ಈ ಸೂಚನೆ ನೀಡಿದ್ದರು. ಇದರಿಂದ ಮಿಲೀಕರ ಅವರಿಗೆ ಬಾಬಾ ಮೇಲಿನ ಭಕ್ತಿ ಇಮ್ಮಡಿಯಾಯಿತು. ಬಾಪುಸಾಹೇಬ ಬೂಟಿಯವರಿಗೆ ಒಂದು ದಿನ ಖ್ಯಾತ ಜ್ಯೋತಿಷಿಯೊಬ್ಬರು ಈ ದಿನ ನಿಮಗೆ ಅಪಮೃತ್ಯುವಿದೆ ಎಂದರು. ಇದರಿಂದ ವ್ಯಾಕುಲರಾದ ಅವರು ಬಾಬಾ ಅವರ ಮೊರೆ ಹೊಕ್ಕರು. ಬಾಬಾ ಅವರು ನಿನಗೆ ಹೇಗೆ ಅಪಮೃತ್ಯು ಬರುತ್ತದೆಯೋ ನೋಡುವೆ ಎಂದು ಅವರು ಕೇಳಿದರು ಹೇಳಿದ್ದರು. ಆ ಸಂಜೆ ತಮ್ಮ ಕೊಠಡಿಯಲ್ಲಿ ಹಾವೊಂದನ್ನು ನೋಡಿದರು. ಅವರ ಅಳು ಅದನ್ನು ಹೊಡೆಯಲು ಹೋದಾಗ ದೊಡ್ಡ ಕೋಲನ್ನು ತರಲು ಅವರು ಹೇಳಿದರು. ಅಷ್ಟರಲ್ಲಿ ಸರ್ಪ ಮಾಯವಾಗಿತ್ತು. ಬಾಬಾ ಹೀಗೆ ಬಂದ ಅಪಮೃತ್ಯುವನ್ನು ಪರಿಹರಿಸಿದ್ದರು. ವಾತರೋಗ ಪೀಡಿತರಾಗಿದ್ದ ಅಮೀರ್ ಶಕ್ಕರ್ ಎಂಬಾತನು ಬಾಬಾ ಅವರ ಬಳಿ ರೋಗ ಪರಿಹಾರಕ್ಕೆ ಬಂದನು. ಆತನನ್ನು ಚಾವಡಿಯಲ್ಲಿ ತಂಗುವಂತೆ ಬಾಬಾ ಹೇಳಿದರು. ಅದೇನೂ ಅಷ್ಟು ಆರೋಗ್ಯಕರ ಸ್ಥಳವಾಗಿರಲಿಲ್ಲ. ಬಾಬಾ ಪ್ರತಿ ರಾತ್ರಿ ಅಲ್ಲೇ ಮಲಗುತ್ತಿದ್ದರು.
ಅಮೀರ್ ಸಕ್ಕರಿಗೆ ಮಸೀದಿಯೊಳಗೆ ಬರಲು ಬಿಡಲಿಲ್ಲ. ಹೀಗೆ ಒಂಬತ್ತು ತಿಂಗಳು ಕಳೆದುಹೋಯಿತು. ಅವರಿಗೆ ಬೇಸರವಾಗಿ ಶಿರಡಿಯನ್ನು ಬಿಟ್ಟು ಗೋಪರ್ಗಾಂವ್ನ ಛತ್ರವೊಂದರಲ್ಲಿ ತಂಗಿದರು. ಅಲ್ಲಿ ಅವರಿಗೆ ಫಕೀರರೊಬ್ಬರು ಕಂಡನು. ಸಾಯುವುದರಲ್ಲಿದ್ದ ಅವನು ನೀರು ನೀರು ಎಂದು ಕೂಗಿಕೊಂಡ. ಅವರು ನೀರು ಕುಡಿಯಲು ನೀಡಿದರು. ಆ ಮುದಿ ಫಕೀರನು ನೀರು ಕುಡಿದು ಮರಣ ಹೊಂದಿದನು. ಸಕ್ಕರನಿಗೆ ಈ ಘಟನೆಯಿಂದ ತುಂಬಾ ಭಯವಾಯಿತು. ಅದೇ ರಾತ್ರಿ ಅವರು ಶಿರಡಿಗೆ ಹಿಂದಿರುಗಿದರು. ನಂತರ ಚಾವಡಿಯಲ್ಲಿ ತಂಗಿ ತಮ್ಮ ಕಾಯಿಲೆಗಳಿಂದ ಗುಣ ಹೊಂದಿದರು. ಬಾಬಾ ಇದ್ದಕ್ಕಿದ್ದಂತೆ ಒಂದು ರಾತ್ರಿ ಅಬ್ದುಲ್ಲನೇ ಯಾವುದೋ ದೆವ್ವ ನನ್ನನ್ನು ಹೊಡೆಯುತ್ತಿದೆ ಬರುತ್ತಿದೆ ಎಂದು ಕೂಗಿದರು. ಅಬ್ದುಲ್ಲ ಸುತ್ತಲೂ ನೋಡಲು ಏನೂ ಕಾಣಲಿಲ್ಲ. ಬಾಬಾ ತಮ್ಮ ಕೋಲನ್ನು ನೆಲಕ್ಕೆ ಬಡಿದರು. ಅಮೀರ ಸಕ್ಕರ ಅವರಿಗೆ ಸರ್ಪವೊಂದು ಅಲ್ಲಿ ಕಾಣಿಸಿತು. ಕೂಡಲೇ ಅದನ್ನು ಕೊಂದರು. ಹೀಗೆ ಅಮೀರ ಶಕ್ಕರ ಅವರು ಸರ್ಪಭಯದಿಂದ ಪಾರಾದರು. ಒಮ್ಮೆ ಬಾಬಾ ಅವರ ಆಜ್ಞೆಯಂತೆ ಕಾಕಾಸಾಹೇಬ ದೀಕ್ಷಿತರು ಏಕನಾಥ ಭಾಗವತ ಹಾಗೂ ಭಾವಾರ್ಥ ರಾಮಾಯಣ ಎಂಬ ಗ್ರಂಥಗಳನ್ನು ಪಾರಾಯಣ ಮಾಡುತ್ತಿದ್ದರು. ಹೇಮಾಡಪಂತರು ಸ್ತೋತ್ರಗಳಲ್ಲಿ ಎಲ್ಲರೂ ಕಥಾಶ್ರವಣದಲ್ಲಿ ಮಗ್ನರಾಗಿದ್ದಾಗ ದೊಡ್ಡ ಚೇಳೊಂದು ಹೇಮಾಡಪಂತರ ಮೇಲೆ ಬಿದ್ದಿತು. ಅವರಿಗೆ ಇದು ಪರಮಾತ್ಮನ ದಯೆ ಎಂದು ತಿಳಿದು ಮೆಲ್ಲನೆ ಚೇಳನ್ನು ಹೊರಹಾಕಿದರು. ಇನ್ನೊಮ್ಮೆ ದೀಕ್ಷಿತವಾಡೆಯ ಪಕ್ಕದಲ್ಲಿ ಸರ್ಪವು ಸುರುಳಿ ಸುತ್ತಿಕೊಂಡು ಕುಳಿತಿತ್ತು. ಆದರೆ ತಕ್ಷಣ ಮಾಯವಾಯಿತು. ಹೀಗೆ ಭಕ್ತರನ್ನು ಅಯಾಚಿತವಾಗಿ ಬಾಬಾ ಅವರು ಆಪತ್ತಿನಿಂದ ಪಾರು ಮಾಡುತ್ತಿದ್ದರು. ಭಗವಂತನು ಎಲ್ಲ ಜೀವಿಗಳಲ್ಲಿಯೂ ಇದ್ದಾನೆ. ಅವುಗಳನ್ನು ವಿನಾಕಾರಣ ಕೊಲ್ಲಬಾರದು. ದೇವರೇ ಸಂರಕ್ಷಣೆ ಎಂದು ಉಪದೇಶಿಸಿದರು ಎಂಬಲ್ಲಿಗೆ ಶ್ರೀ ಸಾಯಿ ಸಚ್ಚರಿತೆಯ ಇಪ್ಪತ್ತೆರಡನೆಯ ಅಧ್ಯಾಯವು ಸಂಪೂರ್ಣವಾಯಿತು. ಈ ವಿಡಿಯೋ ಇಷ್ಟ ಆದರೆ ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ನ ನೀಡಿ ಮತ್ತು ಕಮೆಂಟ್ ಬಾಕ್ಸ್ನಲ್ಲಿ ನೀವು ಬಾಬಾರವರ ಭಕ್ತರಾಗಿದ್ದರೆ ಕಮೆಂಟ್ ಮಾಡಿ.